Telecom ಲೋಕದಲ್ಲಿ reliance jio ದಾಖಲೆ ನಿರ್ಮಿಸಿದೆ. ಮಾರುಕಟ್ಟೆಗೆ ಬಂದ ಕೆಲವೇ ದಿನಗಳಲ್ಲಿ ಕೋಟ್ಯಾಂತರ ಗ್ರಾಹಕರನ್ನ ಸೆಳೆದಿದೆ. ಈಗ ಗ್ರಾಹಕರಿಗೆ ಮತ್ತಷ್ಟು ಕೊಡುಗೆ ನೀಡಲು reliance jio ಮುಂದಾಗಿದ್ದು Facebook ಜೊತೆ ಕೈ ಜೋಡಿಸಿದೆ. Facebook ಸಂಸ್ಥೆ ಜಿಯೋದ ಶೇಕಡ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಷೇರನ್ನ ಖರೀದಿಸಿದೆ. ನಲವತ್ಮೂರು ಸಾವಿರದ ಐನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿಗೆ ಷೇರನ್ನ ಖರೀದಿಸಿದೆ. ಫೇಸ್ಬುಕ್ನ ಸಹಭಾಗಿತ್ವದ ಬಗ್ಗೆ reliance industries ಲಿಮಿಟೆಡ್ ಅಧ್ಯಕ್ಷ mukesh ambani ಮಾತನಾಡಿದ್ದು, ರಿಲಯನ್ಸ್ ಜಿಯೋವನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಲಾಂಚ್ ಮಾಡಿತ್ತು. ಅಲ್ಲಿಂದಲೂ ಜನರಿಗೆ ಉತ್ತಮ ಸೇವೆ ನೀಡ್ತಿದೆ. ಡಿಜಿಟಲ್ ಇಂಡಿಯಾದತ್ತ ಹೆಜ್ಜೆ ಹಾಕುವಲ್ಲಿ ಜಿಯೋ ಸಂಸ್ಥೆ ಸಕ್ಸಸ್ ಆಗಿದೆ ಅಂತ ಹೇಳಿದ್ರು. ಇನ್ನು Facebook ಸಂಸ್ಥೆ ನಮ್ಮ ಪಾಲುದಾರರಾಗಿದ್ದು ಸಂತೋಷ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಕೊರೋನಾ ನಂತರದ ದಿನಗಳ ಅಲ್ಪಾವಧಿಯಲ್ಲಿಯೇ ಭಾರತದ ಆರ್ಥಿಕ ಚೇತರಿಕೆ ಮತ್ತು ಪುನರುತ್ಥಾನದ ಬಗ್ಗೆ ನನಗೆ ವಿಶ್ವಾಸ ಇದೆ. ಈ ಪಾಲುದಾರಿಕೆ ಖಂಡಿತವಾಗಿಯೂ ಮುಂದೆ ಮಹತ್ವದ ಕೊಡುಗೆ ನೀಡುತ್ತೆ ಅಂತ ಹೇಳಿದ್ದಾರೆ. ದಾಖಲೆ ಹೂಡಿಕೆಯನ್ನ ಮಾಡಿದೆ Facebook. ಜಿಯೋದಲ್ಲಿ ಸುಮಾರು ನಲವತ್ಮೂರು ಸಾವಿರದ ಐನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಿದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹೊಸ ಭಾಷ್ಯವನ್ನ ಈ ಒಪ್ಪಂದ ಬರೆದಿರುವಂತದ್ದು. ವಿಶ್ವದಲ್ಲಿ ಅತಿ ಕಡಿಮೆ ಷೇರುಗಳಿಗೆ ಅತಿ ಹೆಚ್ಚು ಬಂಡವಾಳದ ದಾಖಲೆ ಇದಾಗಿದೆ. ದೇಶದ ತಂತ್ರಜ್ಞಾನ ಕಂಪನಿಯೊಂದರಲ್ಲಿ ದಾಖಲೆಯ ವಿದೇಶಿ ಹೂಡಿಕೆ ಕೂಡ ಇದಾಗಿದ್ದು, ದೇಶ ಅತಿ ಹೆಚ್ಚು ಬಂಡವಾಳ ಹೊಂದಿರುವ ಐದು ಕಂಪನಿಗಳಲ್ಲಿ ಇದು ಕೂಡ ಒಂದಾಗಿದೆ. ವ್ಯವಹಾರ ಶುರು ಮಾಡಿದ ಮೂರುವರೆ ವರ್ಷದಲ್ಲೇ ಜಿಯೋ ಇಂತಹ ಒಂದು ದೊಡ್ಡ ದಾಖಲೆಯನ್ನ ಮಾಡಿರುವಂತದ್ದು. ಇನ್ನು ಮೂವತ್ತೈದು ಕೋಟಿ ಜನರು ಇಲ್ಲಿ ತನಕ ಜಿಯೋವನ್ನ ಬಳಸ್ತಾ ಇದ್ದಾರೆ. ಜಿಯೋದಿಂದಾಗಿ ಆರ್ಥಿಕತೆಗೂ ಕೂಡ ಸಹಾಯ ಆಗುತ್ತೆ. ಸ್ಟಾರ್ಟ್ಅಪ್ ಕಂಪನಿಗೆ ಜಿಯೋ ಇಂಟರ್ನೆಟ್ ಸೇವೆಯ ಬಲ ಕೂಡ ಸಿಗಲಿದೆ. ಆರು ಕೋಟಿ ಸಣ್ಣ ಪುಟ್ಟ ಕಂಪನಿಗಳಿವೆ ಭಾರತದಲ್ಲಿ ಅಂದಾಜಾಗಿ. ಆ ಎಲ್ಲಾ ಕಂಪನಿಗಳಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇನ್ನು ಸಾಕಷ್ಟು ಮಹತ್ವದ ಒಂದು ತಾಂತ್ರಿಕ ಸೇವೆಯನ್ನ ಕೊಡ್ತಾ ಇರುವಂತದ್ದು ಜಿಯೋ. ಇನ್ನು ಲಾಕ್ಡೌನ್ ಸಂದರ್ಭದಲ್ಲಿ ಇಂತಹ ಒಂದು ಬೆಳವಣಿಗೆ ನಡೆದಿರುವಂತದ್ದು ನಿಜಕ್ಕೂ ಮಹತ್ವದ ಬೆಳವಣಿಗೆಯಾಗಿದೆ. ಇನ್ನು ಭಾರತದಲ್ಲಿ ನಮ್ಮ ಕೆಲಸದ ಬಗ್ಗೆ ಅಪ್ಡೇಟ್ ಕೊಡೋದಕ್ಕೆ ಖುಷಿ ಆಗ್ತಾ ಇದೆ ಅಂತ ಜುಕರ್ಬರ್ಗ್ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಭಾರತದಲ್ಲಿ ನಮ್ಮ ಕೆಲಸದ ಬಗ್ಗೆ ಅಪ್ಡೇಟ್ ಕೊಡೋಕೆ ಖುಷಿ ಆಗ್ತಾ ಇದೆ. Facebook ತಂಡ ಜಿಯೋದೊಂದಿಗೆ ಕೈ ಜೋಡಿಸ್ತಾ ಇದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇದೊಂದು ಐತಿಹಾಸಿಕ ಒಪ್ಪಂದ ಅಂತ ಜುಕರ್ಬರ್ಗ್ ಹೇಳಿದ್ದಾರೆ. ಕೆಲವೊಂದು ಪ್ರಮುಖ ಯೋಜನೆಗಳಲ್ಲಿ ಜಂಟಿ ವ್ಯವಹಾರವನ್ನ ನಾವು ನಡೆಸ್ತೇವೆ. ಒಪ್ಪಂದದಿಂದ ಭಾರತದಲ್ಲಿ ಹೊಸ ಉದ್ಯೋಗ ಕೂಡ ಸೃಷ್ಟಿಯಾಗುತ್ತೆ. Facebook, ವಾಟ್ಸ್ಆಪ್ ಬಳಕೆದಾರರಲ್ಲಿ ಭಾರತಕ್ಕೆ ಸಿಂಹ ಪಾಲಿದೆ. ಜಿಯೋದಿಂದ ಭಾರತದ ಇಂಟರ್ನೆಟ್ ಕ್ಷೇತ್ರದಲ್ಲಿ ಕ್ರಾಂತಿ ಕೂಡ ಆಗ್ತಾ ಇದೆ. ಈ ಒಪ್ಪಂದದಿಂದ ಸಣ್ಣ ಉದ್ದಿಮೆಗಳಿಗೆ ಅನುಕೂಲ ಕೂಡ ಆಗಲಿದೆ. ಆರ್ಐಎಲ್ ಚೇರ್ಮನ್ ಅಂಬಾನಿ ಅವರಿಗೆ ನಾನು ಧನ್ಯವಾದ ಹೇಳ್ತೀನಿ ಅಂತ ಜುಕರ್ಬರ್ಗ್ ಸಂತಸ ವ್ಯಕ್ತಪಡಿಸಿದ್ದಾರೆ.
Are delighted to welcome Facebook Incorporated as our long-term and esteemed partner.
At the core of our partnership is the commitment that Mark Zuckerberg, founder of Facebook, and I share for the all-around digital transformation of India and for serving all Indians. Together, our two companies will accelerate India's digital economy. With the Indian people will offer innovative new solutions to each one of you. In the very near future, JioMart, Jio's digital new commerce platform, and WhatsApp will empower nearly three crore small Indian Kirana shops to digitally transact with every customer in their neighborhood. This means all of you can order and get faster delivery of day-to-day items. Our visionary and most respected Prime Minister, Shri Narendra Modi ji, has set two ambitious goals in his Digital India mission.